ನಗರದಲ್ಲಿ ಇವತ್ತು ಈ ಮಟ್ಟಕ್ಕೆ ಒಂದು ಕಾಂತಿ ಸ್ವೀಟ್ಗಿಂತ ತುಂಬ ಖುಷಿ ಆಯಿತು. ಅದಕ್ಕೆ ಬೀಟ್ ಮಾಡ್ತಕ್ಕಂಥ ಒಂದು ಸ್ವೀಟ್ ಸ್ಟಾಲ್ ನಮ್ಮ ಪ್ರತಿಷ್ಠಿತ, ಇಡೀ ಮುಳಬಾಗಲ ಎಲ್ಲ ಹಳ್ಳಿ ಹಳ್ಳಿಗೆ ಗೊತ್ತಿರ್ತಕ್ಕಂಥ ಶ್ಯಾಮಲಾ ಸ್ವೀಟ್ ಅವರು ಒಂದು ಅತ್ಯುನ್ನತವಾಗಿ ಒಂದು ಮಳಿಗೆಯನ್ನು ಓಪನ್ ಮಾಡಿದ್ದಾರೆ, ನಮ್ಮ ಸ್ವೀಟ್ ಸ್ಟಾಲ್ ಓಪನ್ ಮಾಡಿದ್ದಾರೆ. ನಿನ್ನೆ ಉದ್ಘಾಟನೆಗೆ ಬರಬೇಕಿತ್ತು, ನನ್ನ ಒಂದು ಬೇರೆ ಶೆಡ್ಯೂಲ್ ಬರೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಇವತ್ತು ಬಂದು ಅವ್ರ ಜೊತೆ ಕೂತ್ ಮಾತಾಡಿ, ಸ್ವೀಟ್ ತಿಂದು ವಿಶ್ ಮಾಡಿ ಹೋಗ್ತಾ ಇದ್ದೀನಿ. ಖಂಡಿತವಾಗ್ಲೂ ನಿಮ್ಮ ವ್ಯಾಪಾರ ದೊಡ್ಡ ಮಟ್ಟಕ್ಕೆ ಹೋಗಲಿ, ಇನ್ನೂ ಸಾಕಷ್ಟು ಮಳಿಗೆಗಳು ಓಪನ್ ಮಾಡಲಿ, ಇಂಥ ಶ್ಯಾಮಲಾ ಸ್ವೀಟ್ ಇನ್ನೂ ನೂರಾರು ಆಗಲಿ ಅಂತ ಒಬ್ಬ ಶಾಸಕನಾಗಿ ಬಯಸ್ತಾ, ಶ್ಯಾಮಲಾ ಸ್ವೀಟ್ ಓನರ್ಗೆ ಮತ್ತು ಅವ್ರ ಮಕ್ಕಳಿಗೆ ಮತ್ತು ಎಲ್ಲ ನನ್ನ ಇವರಿಗೆ ಏನು ಸ್ಟಾಫ್ ಕೂಡ, ಸ್ಟಾಫ್ ಇದ್ರೆ ಕೂಡ ನಾವು ಅಲ್ವಾ, ಎಲ್ರಿಗೂ ಶುಭಾಶಯ ತಿಳಿಸ್ತಾ ಇಲ್ಲಿಂದ ಹೋಗ್ತಾ ಇದ್ದೀನಿ. ಎಲ್ರಿಗೂ ಒಳ್ಳೇದಾಗಲಿ.
ಸರ್, ಇಲ್ಲಿ ನೋಡಿ ಸರ್. Okay sir.